ಡಾಕ್ಟರ್ ರಾಜ್ಕುಮಾರ್ ಅವರಿಗೂ ಪಾಲಿಟಿಕ್ಸ್ ಬೇಕಿತ್ತ? ಅವರ ಅಂತರಂಗದಲ್ಲೆಲ್ಲಾದ್ರೂ ಆಸೆ ಇತ್ತ? ಈ ಪ್ರಶ್ನೆ ಕೇಳೋಣ ಅಂದ್ರೆ ಡಾಕ್ಟರ್ ರಾಜ್ಕುಮಾರ್ ಇನ್ನಿಲ್ಲ. ಆದ್ರೆ ಅವರ ಪುತ್ರ ಶಿವರಾಜ್ ಕುಮಾರ್ ಹೇಳ್ತಾರೆ, ಅಪ್ಪಾಜಿಗೂ ಪಾಲಿಟಿಕ್ಸ್ ಬೇಕಿತ್ತು, ಇಲ್ಲಾಂದ್ರೆ ನನಗೆ ಯಾಕೆ ಅಂತಿದ್ದಾರೆ. ಅವರ ಪತ್ನಿ ಗೀತಾ ಶಿವರಾಜ್ ಕುಮಾರ್ ಅವರು shivamogga ಲೋಕಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿರೋ ಹಿನ್ನೆಲೆಯಲ್ಲಿ ಶಿವರಾಜ್ ಕುಮಾರ್ ಅವರ ಮಾತು ಮಹತ್ವ ಪಡೆದಿದೆ. ಪತ್ನಿಯ ಪರವಾಗಿ ಚುನಾವಣಾ ಕಣದಲ್ಲಿ ಪ್ರಚಾರ ಮಾಡ್ತಾ ಇರೋ ಶಿವಣ್ಣ ಅವರು ಗೀತಾ ಶಿವರಾಜ್ ಕುಮಾರ್ ಅವರ ರಾಜಕೀಯ ಕನಸನ್ನ ಬೆಂಬಲಿಸ್ತಾ ಇದ್ದಾರೆ. ಈ ನಡುವೆ ಡಾಕ್ಟರ್ ರಾಜ್ಕುಮಾರ್ ಫ್ಯಾಮಿಲಿಗೆ ರಾಜಕಾರಣ ಯಾಕೆ ಬೇಕಿತ್ತು ಅನ್ನೋ ಮಾತುಗಳಿಗೆ ಅವರು ಆನ್ಸರ್ ಮಾಡಿದ್ದಾರೆ. ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ, ನಿರ್ಮಾಪಕ ಸಂಘ, ಪ್ರದರ್ಶಕರು ಹಾಗೂ ವಿತರಕರು ಸೇರಿದಂತೆ ಚಿತ್ರರಂಗಕ್ಕೆ ಸಂಬಂಧಿಸಿದ ಹಲವಾರು ಮಂದಿ ಡಾಕ್ಟರ್ ಶಿವರಾಜ್ ಕುಮಾರ್ ಹಾಗೂ ಗೀತಾ ಅವರನ್ನ ಭೇಟಿ ಮಾಡಿ ಬೆಂಬಲ ವ್ಯಕ್ತಪಡಿಸಿದ್ದ ಸಂದರ್ಭದಲ್ಲಿ ಈ ಮಾತಾಡಿದ್ದಾರೆ. ಮನಸ್ಸು ಇದ್ದಲ್ಲಿ ಮಾರ್ಗ ಎಂಬ ಮಾತನ್ನ ನಾನು ನಂಬ್ತೇನೆ, ಹೊಸತನವೇ ಅನುಭವ ಅಂದಿದ್ದಾರೆ. ಇವರು ಕೆಲಸ ಮಾಡ್ತಾರೆ ಎಂಬ ಭರವಸೆ ಜನರಿಗೆ ಬಂದ್ರೆ ಅನುಭವ ಎಂಬುದು ಗಣನೆಗೆ ಬರೋದಿಲ್ಲ ಎಂದು ಹೇಳಿದ ಶಿವಣ್ಣ, ಒಳ್ಳೆಯ ಹೃದಯದಿಂದ ನಾವು ಕೆಲಸ ಮಾಡ್ತೇವೆ ಎಂಬುದನ್ನ ಜನರಿಗೆ ಹೇಳಬೇಕು ಎಂದು ಕೂಡ ಹೇಳಿದ್ದಾರೆ. ಅಪ್ಪಾಜಿಗೆ ರಾಜಕೀಯ ಆಗ್ತಿರ್ಲಿಲ್ಲ ಅಂತ ಕೆಲವರು ಹೇಳ್ತಾರೆ, ಆದ್ರೆ ವಾಸ್ತವದಲ್ಲಿ ಹಾಗೇನು ಇರ್ಲಿಲ್ಲ ಎಂದು ಶಿವಣ್ಣ ಹೇಳಿದ್ದಾರೆ. ಯಾವುದೇ ಸಮಾರಂಭ ಆಗ್ಲಿ, ಯಾವುದೇ ಮುಖ್ಯಮಂತ್ರಿ ಆಗ್ಲಿ, ಮೊದಲು ದೊಡ್ಡ ಮನೆಗೆ ಬಂದು ಅಪ್ಪಾಜಿ ಜೊತೆ ಮಾತನಾಡ್ತಾ ಇದ್ರು ಅಂದ ಶಿವಣ್ಣ, ಅಪ್ಪಾಜಿಗೂ ಪೊಲಿಟಿಕ್ಸ್ ಬೇಕು, ರಾಜಕೀಯದ ವ್ಯಕ್ತಿಗಳು ಬೇಕು, ಇಲ್ಲಾಂದ್ರೆ ನನಗೆ ಯಾಕೆ ಬಂಗಾರಪ್ಪನ ಮಗಳು ತರಬೇಕು ಅಂತ ಹೇಳಿ ಎಂದು ಪ್ರಶ್ನೆ ಮಾಡಿದ್ದಾರೆ. ಅವರು ರಾಜಕೀಯವನ್ನ ಯಾವಾಗ್ಲೂ ತಪ್ಪು ಅಂತ ಹೇಳಿಲ್ಲ. ವೈಯಕ್ತಿಕವಾಗಿ ಅಪ್ಪಾಜಿಗೆ ರಾಜಕೀಯ ಇಷ್ಟ ಆಗ್ತಿರ್ಲಿಲ್ಲ ಅಷ್ಟೇ ಹೊರತು ಬೇರೇನೂ ಇಲ್ಲ ಎಂದಿರುವ ಶಿವಣ್ಣ, ತಮ್ಮ ಕೆಲಸ ನಟನೆ ಅಂತ ಅಪ್ಪಾಜಿ ಹೇಳಿದ್ರು, ಅದನ್ನೇ ನಮಗೆ ಬಳುವಳಿಯಾಗಿ ಕೊಟ್ರು, ನನಗೂ ರಾಜಕೀಯಕ್ಕೆ ಬನ್ನಿ ಅಂತ ಕೆಲವರು ಕರೆದಿದ್ದಾರೆ, ನಾನು ಬೇಡ ಅಂದೆ ಅಂತ ಹೇಳಿದ್ದಾರೆ. ಆದ್ರೆ ಗೀತಾಗೆ ಹಾಗಲ್ಲ, ಅವರ ತಂದೆಯ ರಕ್ತನೂ ಇದೆ, ಅದೊಂದು ಜವಾಬ್ದಾರಿ ಅವರಿಗೆ ಇದೆ. ಬರೀ ಗಂಡಸರಿಗೆ ಮಾತ್ರ ಜವಾಬ್ದಾರಿ ಇರ್ಬೇಕಾ, ಹೆಣ್ಮಕ್ಳಿಗೆ ಇರಬಾರ್ದಾ? ಕರ್ನಾಟಕದ ಮಹಿಳೆಯರು ರಾಜಕೀಯದಲ್ಲಿ ಕಡಿಮೆ ಜನ ಇದ್ದಾರೆ, ಈಗ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಎಂಬ ಶಿವರಾಜ್ ಕುಮಾರ್ ಹೇಳಿದ್ದಾರೆ. ಯಾಕಂದ್ರೆ ನಾವಿರೋದೇ ಭೂಮಿ ತಾಯಿ ಮೇಲೆ, ಇದನ್ನ ಮದರ್ ಲ್ಯಾಂಡ್ ಅಂತಾರೆ, ಯಾರು ಫಾದರ್ ಲ್ಯಾಂಡ್ ಅನ್ನಲ್ಲ ಅಂತ ಶಿವರಾಜ್ ಕುಮಾರ್ ಹೇಳಿದ್ದಾರೆ.